ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಕುಮಾರಸ್ವಾಮಿ ಹಾಸನಕ್ಕೆ ಭೇಟಿಯನ್ನು ಯಾಕೆ ಕೊಟ್ಟಿದ್ರು ಇದ್ದಿದ್ದಾಗೆ? ಅಂದ್ರೆ ಹಾಸನಕ್ಕೆ ಕುಮಾರಸ್ವಾಮಿ ಭೇಟಿಯನ್ನ ಕೊಡಬಾರ್ದು ಅನ್ನೋದಲ್ಲ ನನ್ನ ಉದ್ದೇಶ, ಆದ್ರೆ ಇದ್ದಿದ್ದಾಗೆ ಹಾಸನಕ್ಕೆ ಭೇಟಿಯನ್ನು ಯಾಕೆ ಕೊಟ್ಟರು? ಮಂತ್ರಿ ಆದಾಗ ಹೋಗ್ಲಿಲ್ಲ ಪೂಜೆ ಮಾಡಿಸ್ಲಿಕ್ಕೆ, ಮಂತ್ರಿಯಾಗಿ ಕರ್ನಾಟಕಕ್ಕೆ ಎಂಟ್ರಿ ಬಂದ ಮೊದಲ ದಿವಸ ಹೋಗ್ಲಿಲ್ಲ, ಮಂತ್ರಿಯಾಗಿ ತನ್ನ ಮಗನ ಚುನಾವಣೆಯನ್ನು ಮುಗಿಸಿ ತನ್ನ ಮಗ ನಾಮಿನೇಷನ್ ಮಾಡಬೇಕಾದ್ರೂ ಹೋಗ್ಲಿಲ್ಲ. ಆದರೆ ಚುನಾವಣೆಯನ್ನ ಮುಗಿಸಿ ಮಗ ಸೋತು ಇಷ್ಟು ದಿನ ಕಳೆದ ನಂತರ ಯಾಕೆ ಕುಮಾರಸ್ವಾಮಿ ಹಾಸನಕ್ಕೆ ಎಂಟ್ರಿಯನ್ನ ಕೊಟ್ಟರು? ಯಾವ ಕಾರಣಕ್ಕೆ ಹಾಸನಕ್ಕೆ ಬಂದ್ರು ಕುಮಾರಸ್ವಾಮಿ ಅವರು? ಕುಮಾರಸ್ವಾಮಿ ಹಾಸನಕ್ಕೆ ಬಂದಿದ್ಕೂ ಭವಾನಿ ರೇವಣ್ಣ ರೇವಣ್ಣನ ಜೊತೆ ಕೋಪ ಮಾಡ್ಕೊಂಡಿದ್ದಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಇದೆಲ್ಲದರ ಜೊತೆಗೆ ಶ್ರೇಯಸ್ ಪಟೇಲ್ ಅವರು ಭಾರತೀಯ ಜನತಾ ಪಕ್ಷದ ಶಾಸಕರುಗಳನ್ನ ಭೇಟಿಯಾಗಿದ್ದಾದ್ರು ಯಾತಕ್ಕೆ? ಕುಮಾರಸ್ವಾಮಿ ಹಾಸನಕ್ಕೆ ಬರ್ತಾರೆ. ಕುಮಾರಸ್ವಾಮಿ ಹಾಸನಕ್ಕೆ ಬಂದ ಮರುದಿನನೇ ಶ್ರೇಯಸ್ ಪಟೇಲ್ ಅವರು ಬಿಜೆಪಿ ಶಾಸಕ ಎಂ ಎಲ್ ಎಗಳನ್ನ ಭೇಟಿ ಆಗ್ತಾರೆ, ಮಾತುಕತೆಯನ್ನು ನಡೆಸ್ತಾರೆ, ಬರ್ತ್ಡೇ ವಿಶಸ್ ಮಾಡಕ್ ಬಂದಿದ್ದೆ ಅಂತ ಹೇಳ್ತಾರೆ. ಒಂದಕ್ಕೊಂದಕ್ಕೆ ಸಂಬಂಧ ಇದೆಯಾ? ಏನಿರ್ಬೋದು? ಯಾವ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಹಾಸನಕ್ಕೆ ಬಂದರು? ಎಲ್ಲವನ್ನ ನಾನು ನಿಮ್ಮ ಮುಂದೆ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ನಿಖಿಲ್ ಕುಮಾರಸ್ವಾಮಿಯನ್ನ ಮಂಡ್ಯದಲ್ಲಿ ಚುನಾವಣೆಗೆ ನಿಲ್ಲಿಸ್ತಾರೆ, ಈ ನಾಯ ಸೋಲಾಗುತ್ತೆ. ರಾಮನಗರದಲ್ಲಿ ನಿಲ್ಲಿಸ್ತಾರೆ, ಈ ನಾಯ ಸೋಲಾಗುತ್ತೆ. ಕೊನೆಗೆ ಚನ್ನಪಟ್ಟಣ, ತನ್ನ ಕ್ಷೇತ್ರ ಚನ್ನಪಟ್ಟಣಕ್ಕೆ ಕರ್ಕೊಂಡ್ಬಂದು ಕುಮಾರಸ್ವಾಮಿ ಅವರು ತನ್ನ ಮಗನನ್ನ ನಿಲ್ಲಿಸ್ತಾರೆ. ತನ್ನ ಮಗನನ್ನ ಗೆಲ್ಲಿಸ್ಕೊಳ್ಳಿಕ್ಕೋಸ್ಕರ ತಾನಲ್ಲ ತನ್ನ ತಂದೆಯನ್ನ ಕರ್ಕೊಂಡ್ಬಂದು ಕ್ಯಾನ್ವಾಸ್ ಮಾಡಿಸ್ತಾರೆ. ಈ ಇಳಿ ವಯಸ್ಸಲ್ಲಿ ದೇವೇಗೌಡರು ಕ ಹೋಗಿ ಪ್ರಚಾರವನ್ನ ಮಾಡ್ತಾರೆ, ಪ್ರಚಾರ ಸಭೆಗಳಲ್ಲಿ ಭಾಗವಹಿಸ್ತಾರೆ, ನನ್ನ ಮಗನನ್ನ ಮೊಮ್ಮಗನನ್ನ ಗೆಲ್ಲಿಸ್ಕೊಡಿ ಅಂತ ಕಣ್ಣೀರಾಗ್ತಾರೆ. ಆದ್ರೂ ಕೂಡ ನಿಖಿಲ್ ಕುಮಾರಸ್ವಾಮಿ ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಸೋಲನ್ನ ಅನುಭವಿಸ್ತಾರೆ. ಅಂತಿಮವಾಗಿ ಕುಮಾರಸ್ವಾಮಿಗೆ ತನ್ನ ಮಗನಿಗೆ ಒಂದು ರಾಜಕೀಯ ನೆಲೆಯನ್ನು ಒದಗಿಸಲೇಬೇಕು. ಕರ್ನಾಟಕದ ಯಾವ ಕ್ಷೇತ್ರ ಸೂಕ್ತ, ಎಲ್ಲಿ ನಿಂತ್ರೆ ಮುಂದಿನ ಬಾರಿ ನನ್ನ ಮಗ ಗೆಲ್ತಾನೆ ಅನ್ನೋ ಯೋಚನೆ ಕುಮಾರಸ್ವಾಮಿ ಅವರ ತಲೆಗೆ ಬರ್ಲಿಕ್ಕೆ ಆರಂಭಿಸುತ್ತೆ. ಕುಮಾರಸ್ವಾಮಿ ಇಡೀ ಕರ್ನಾಟಕವನ್ನು ಒಮ್ಮೆ ಯೋಚನೆ ಮಾಡ್ತಾರೆ, ಇಡೀ ಕರ್ನಾಟಕ ಬಂದೋಗುತ್ತೆ ಅವ್ರ ಕಣ್ಮುಂದೆ. ಯಾವ ಕ್ಷೇತ್ರವೂ ಸೇಫ್ ಅಲ್ಲ.
ಯಾವ ಕ್ಷೇತ್ರದಲ್ಲಿ ನಿಲ್ಸಿದ್ರು ಕೂಡ ನಿಖಿಲ್ ಕುಮಾರಸ್ವಾಮಿ ಗೆಲ್ಲದು ಅಷ್ಟು ಸುಲಭ ಇಲ್ಲ ಅನ್ನೋ ಯೋಚನೆ ಕುಮಾರಸ್ವಾಮಿಯನ್ನ ಕಾಡ್ಲಿಕ್ಕೆ ಆರಂಭಿಸುತ್ತೆ. ಸೊ ಆಗ ಅವರಿಗೆ ನೆನಪಾಗಿದ್ದೇ ಹಾಸನ. ಹಾಸನದಲ್ಲಿ ಜೆ ಡಿ ಎಸ್ ಇಂದ ಯಾರೇ ನಿಂತರು ಗೆಲ್ಬಹುದು ಎಕ್ಸೆಪ್ಟ್ ರೇವಣ್ಣ ಫ್ಯಾಮಿಲಿ ಅನ್ನೋ ತೀರ್ಮಾನವನ್ನ ಮಾಡ್ತಾರೆ. ಸೊ ಆ ಕೂಡಲೇ ಹಾಸನಕ್ಕೆ ಎಂಟ್ರಿ ಆಗೋ ಯೋಚನೆಯನ್ನ ಮಾಡ್ತಾರೆ. ಆ ಮುಖಾಂತರ ಮೊದಲ ಬಾರಿಗೆ ನಾನು ಮಂತ್ರಿ ಆದ ದಿನದಿಂದ ಹಾಸನಕ್ಕೆ ಭೇಟಿಯನ್ನ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಪೂಜೆ ಮಾಡ್ಲಿಕ್ಕೆ ನಾನು ಹಾಸನಕ್ಕೆ ಬಂದಿದ್ದೇನೆ ಅಂತ ಹೇಳುವ ನೆಪದಲ್ಲಿ ಹಾಸನಕ್ಕೆ ಬರ್ತಾರೆ. ಹಾಸನದ ಶಾಸಕರ ಜೊತೆ ಮಾತುಕತೆಯನ್ನ ನಡೆಸ್ತಾರೆ. ರೇವಣ್ಣನಿಗೆ ಕೂಡ ಹೇಳ್ತಾರೆ, ನಿಖಿಲ್ ಕುಮಾರಸ್ವಾಮಿ ಮುಂದಿನ ಬಾರಿ ಇಲ್ಲಿ ಚುನಾವಣೆಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಎಂ ಪಿ ಚುನಾವಣೆಗೆ ನಿಖಿಲ್ ಇಲ್ಲಿಂದಲೇ ಸ್ಪರ್ಧೆಯನ್ನ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ವಿರೋಧವನ್ನ ಮಾಡದೆ ನೀನು ಸಪೋರ್ಟ್ ಮಾಡು. ಕಾರಣ ಏನಂದ್ರೆ ಈಗ ನೀ ನಿನ್ನ ಮಗ ನೀನು ಇರೋ ಸ್ಥಿತಿಯಲ್ಲಿ ಸ್ಪರ್ಧೆಯನ್ನ ಮಾಡ್ಲಿಕ್ಕಾಗಲ್ಲ. ನಿನ್ನ ಮಗನ ಒಂದ್ ವೇಳೆ ಏನಾದ್ರು ಇಲ್ಲಿ ನಿಲ್ಸಿದ್ರೆ ಠೇವಣಿಯನ್ನ ಕಳ್ಕೊತಾನೆ. ನಿನ್ನ ಫ್ಯಾಮಿಲಿಯಿಂದ ಯಾರೇ ನಿಂತರು ಇಲ್ಲಿ ಠೇವಣಿಯನ್ನ ಕಳ್ಕೊಳ್ತಾರೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ನನಗೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ. ಹಾಸನದಲ್ಲಿ ನೀನು, ನಿನ್ನ ಮಗ, ನಿನ್ನ ಹೆಂಡತಿ ಯಾರೇ ನಿಂತರು ಹೀನಾಯ ಸೋಲಾಗುತ್ತೆ ಅಂತ ಇನ್ನು ಮುಂದೆ. ಹಾಗಾಗಿ ನಿಖಿಲ್ ಕುಮಾರಸ್ವಾಮಿಯನ್ನ ನಿಲ್ಲಿಸಿ ಗೆಲ್ಲಿಸ್ಕೊಳ್ಳೋಣ, ಒಂದು ಒಂದು ಚುನಾವಣೆ ಕಳೀಲಿ, ನಂತರ ನಿನ್ನ ಮಗನ ಎಲ್ಲ ಆಗಿ ಅವನ್ನ ಏನಾದರೂ ಮಾಡಿ ಹೊರಗಡೆ ಕರ್ಕೊಂಡ್ಬರೋಣ, ಹೊರಗಡೆ ಕರ್ಕೊಂಡು ಬಂದ ನಂತರ ಅವನನ್ನ ನಿಲ್ಸೋಣ, ಅವನು ನಿರಪರಾಧಿ ಅಂತ ಕೋರ್ಟಲ್ಲಿ ಸಾಬೀತು ಮಾಡ್ಸೋಣ, ಸಾಬೀತಾದ ನಂತರ ನಿನ್ನ ಮಗನಿಗೆ ಅವಕಾಶವನ್ನ ಮಾಡಿಕೊಡುವಂತ ಕೆಲಸ ಆಗಲಿ, ಅಲ್ಲಿವರೆಗೆ ನನ್ನ ಮಗ ಇಲ್ಲಿ ಕ್ಷೇತ್ರವನ್ನ ಗೆದ್ದು ಕ್ಷೇತ್ರದಲ್ಲಿ ಇರ್ತಾನೆ ಅಷ್ಟೇ ಅನ್ನೋ ಮಾತನ್ನ ರೇವಣ್ಣನ ಕಿವಿಯಲ್ಲಿ ಊದ್ತಾರೆ. ಸೊ ಈ ವಿಚಾರ ತಿಳಿದ ತಕ್ಷಣನೇ ಭವಾನಿ ಕೆರಳಿ ಕೆಂಡ ಆಗ್ತಾರೆ. ಇಡೀ ನನ್ನ ಫ್ಯಾಮಿಲಿಯನ್ನ ಮುಗಿಸಿದ್ರು, ನನ್ನ ರಾಜಕಾರಣವನ್ನ ಮುಗಿಸಿದ್ರು, ಇಡೀ ನನ್ನ ಕುಟುಂಬವನ್ನೇ ಸರ್ವನಾಶ ಮಾಡಿದ್ರು, ಇನ್ನೂ ತೃಪ್ತಿಯಾಗಿಲ್ವಾ ಅನ್ನೋ ಮಾತುಗಳನ್ನ ಆಡ್ತಾರೆ ಭವಾನಿ. ಅದೇ ಸಂದರ್ಭದಲ್ಲಿ ಶ್ರೇಯಸ್ ಪಟೇಲ್ ಆಕ್ಟಿವ್ ಆಗ್ತಾರೆ. ಯಾವಾಗ ಕುಮಾರಸ್ವಾಮಿ ಎಂಟ್ರಿ ಕೊಡ್ತಾರೋ ಇಡೀ ಹಾಸನದಲ್ಲಿ ಚರ್ಚೆ ಆಗ್ತಾ ಇದೆ ಈಗ ನಿಖಿಲ್ ಕುಮಾರಸ್ವಾಮಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಎಂ ಪಿ ಕ್ಯಾಂಡಿಡೇಟ್ ಹಾಸನಕ್ಕೆ, ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನಿಖಿಲ್ ಕುಮಾರಸ್ವಾಮಿ ಹಾಸನದಿಂದ ಸ್ಪರ್ಧೆಯನ್ನ ಮಾಡ್ತಾರೆ ಅನ್ನೋ ಚರ್ಚೆ ಆರಂಭ ಆಗಿದೆ ವೀಕ್ಷಕರೇ. ಸೊ ಇದೇ ಸಂದರ್ಭದಲ್ಲಿ ಶ್ರೇಯಸ್ ಪಟೇಲ್ ತುಂಬಾ ಆಕ್ಟಿವ್ ಆಗ್ತಾರೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ನಿಖಿಲ್ ಕುಮಾರಸ್ವಾಮಿ ಬಂದ್ರೆ ಹೇಗೆ ಕಟ್ಟಾಕ್ಬೇಕು ಅನ್ನೋದನ್ನ ಈಗಲೇ ಪ್ಲಾನ್ ರೂಪಿಸುವಂತ ಕೆಲಸವನ್ನ ಶ್ರೇಯಸ್ ಪಟೇಲ್ ಮಾಡ್ತಾ ಇದ್ದಾರೆ. ಶ್ರೇಯಸ್ ಪಟೇಲ್ ಅವರು ಕೂಡಲೇ ಬಿಜೆಪಿ ಶಾಸಕರು, ತನ್ನ ಶಾಸಕರಿಗಿಂತ ಬಿಜೆಪಿ ಶಾಸಕರನ್ನ ಭೇಟಿ ಆಗ್ತಾರೆ, ಸಿಮೆಂಟ್ ಮಂಜು ಅವ್ರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಮಾತುಕತೆಯನ್ನು ನಡೆಸ್ತಾರೆ. ನಾನು ಬರ್ತ್ಡೇ ವಿಶ್ ಮಾಡಕ್ ಬಂದಿದ್ದೆ ಅನ್ನೋ ಒಂದು ಇದನ್ನ ಇಟ್ಕೊಂಡು, ರೀಸನ್ ಇಟ್ಕೊಂಡು ಹೋಗಿ ಸಿಮೆಂಟ್ ಮಂಜು ಜೊತೆ ಮಾತನಾಡ್ತಾರೆ.
ಯಾವ ರೀತಿಯಲ್ಲಿ ಮುಂದೆ ಒಂದು ವೇಳೆ ಏನಾದರೂ ನಿಖಿಲ್ ಕುಮಾರಸ್ವಾಮಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಎಂಟ್ರಿ ಆದ್ರೆ ನಾವು ಏನು ಮಾಡ್ಬೋದು, ಏನ್ ಕೆಲಸ ಮಾಡ್ಬೋದು, ನೀವು ನಮ್ಗೆ ಯಾವ ಥರ ಸಪೋರ್ಟ್ ಮಾಡ್ತೀರಾ, ಎಲ್ಲ ವಿಚಾರವನ್ನು ಮಾತನಾಡಿ ಶ್ರೇಯಸ್ ಪಟೇಲ್ ಅವರೆಲ್ಲರ ಜೊತೆಗೆ ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ. ಪಕ್ಷವನ್ನ ಹೊರತುಪಡಿಸಿ ಆ ಶಾ ಶಾಸಕರುಗಳ ಜೊತೆ ಅತ್ಯುತ್ತಮ ಬಾಂಧವ್ಯವನ್ನ ಇಟ್ಕೊಂಡಿದ್ದಾರೆ. ಇದು ಕೂಡ ಪ್ಲಸ್ ಆಗುತ್ತೆ. ಜೊತೆಗೆ ಇನ್ನೂ ಒಂದು ವಿಚಾರ ಏನಂತ ಅಂದ್ರೆ, ಶ್ರೇಯಸ್ ಪಟೇಲ್ಗೆ ಹಾಸನದ ಡೀಲ್ನ ಕೊಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಹಾಸನದಲ್ಲಿ ಎಲ್ಲಾ ಶಾಸಕರು ಕಾಂಗ್ರೆಸ್ ಶಾಸಕರು ಇರಬೇಕು ಅಂತ ಆ ಕೆಲಸವಾಗಿಯೂ ಕೂಡ ಶ್ರೇಯಸ್ ಪಟೇಲ್ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಭಾರತೀಯ ಜನತಾ ಪಕ್ಷದ ಶಾಸಕರನ್ನ ಕಾಂಗ್ರೆಸ್ಗೆ ಕರ್ಕ ಬರ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೂ ಕೂಡ ಮುಂದಾಗಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ನಿಮಗೆ ಸೋಲು ಗ್ಯಾರಂಟಿ ಬಿಜೆಪಿಯಲ್ಲಿದ್ರೆ. ಕಾರಣ ಏನಂದ್ರೆ, ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ನೀವು ಯಾವ ಮುಖವನ್ನು ಬಿಟ್ಕೊಂಡು ಓಟನ್ನು ಕೇಳ್ತೀರಾ? ಜೆ ಡಿ ಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಜೆ ಡಿ ಎಸ್ ನಾಯಕ ರೇವಣ್ಣ ಕರ್ಕೊಂಡ್ಬಂದು ಪ್ರಚಾರ ಮಾಡಿದ್ರೆ ಜನ ಮತ ಕೊಡ್ತಾರ ನಿಮಗೆ ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ. ಸೊ ಹಾಗಾಗಿ ಹಾಸನಕ್ಕೆ ಬಹುತೇಕ ಬಹುತೇಕ ನಿಖಿಲ್ ಕುಮಾರಸ್ವಾಮಿ ಬಂದು ಸ್ಪರ್ಧೆಯನ್ನ ಮಾಡ್ತಾರೆ ಅಂತ ಹಾಸನದ ರಾಜಕೀಯ ವಿಶ್ಲೇಷಕರು ಜೆ ಡಿ ಎಸ್ ವಲಯದಲ್ಲಿ ಗಟ್ಟಿ ಚರ್ಚೆ ಆಗ್ತಾ ಇದೆ, ದೊಡ್ಡ ಧ್ವನಿಯಲ್ಲಿ ಚರ್ಚೆ ಆಗ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಹಾಸನದಿಂದ ಸ್ಪರ್ಧೆಯನ್ನ ಮಾಡ್ತಾರೆ. ಅಷ್ಟರೊಳಗಡೆ ಏನಾದ್ರೂ ಕೇಂದ್ರ ಸರ್ಕಾರ ಬಿದ್ದು ಚುನಾವಣೆ ನಡೆದ್ರೆ ಆಗ ನಿಖಿಲ್ ಕುಮಾರಸ್ವಾಮಿ ಹಾಸನದಿಂದ ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಹಾಸನಕ್ಕೆ ಬಂದ್ರೆ ನಿಖಿಲ್ ಕುಮಾರಸ್ವಾಮಿಯನ್ನ ಹಾಸನದ ಜನ ಗೆಲ್ಲಿಸ್ತಾರ? ರೇವಣ್ಣನ ಮಗ ಮಾಡಿರ್ತಕ್ಕಂಥ ಎಡವಟ್ಟಿಂದಾಗಿ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನ ಹಾಸನದಲ್ಲಿ ಮುಂದಿನ ಚುನಾವಣೆಯಲ್ಲಿ ಉಳಿಸ್ಕೋಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank.